ಮೂಲಭೂತ ಸೌಲಭ್ಯಗಳಿಂದ ಜಯನಗರ ವಂಚಿತ. ಅಧಿಕಾರಿಗಳ ವಿರುದ್ಧ ಮಹಿಳೆಯರ ಆಕ್ರೋಶ. ಮನೆಗಳು ನಿರ್ಮಾಣವಾಗಿ 8-10 ವರ್ಷಗಳೇ ಕಳೆದಿವೆ. ಮೂಲಭೂತ ಸೌಲಭ್ಯಗಳು ಮಾತ್ರ ಮರೀಚಿಕೆಯಾಗಿದೆ. ಯಾರೂ ಕೂಡ ಇತ್ತ ಗಮನ ಹರಿಸ್ತಿಲ್ಲ. ಇದರಿಂದ ಸ್ಥಳೀಯರು ಬೇಸತ್ತಿದ್ದಾರೆ. ಇದು ಮುಧೋಳದ ಜಯನಗರ ಪ್ರದೇಶ. ನಿಂಬಾಳ್ಕರ್ ಪ್ಲಾಟ್ನಲ್ಲಿ ವಾಸಿಸುವ ಜನರಿಗೆ ಮೂಲಭೂತ ಸೌಲಭ್ಯಗಳ ಸಮಸ್ಯೆ ತಾಂಡವವಾಡ್ತಿದೆ. ಪ್ರಮುಖವಾಗಿ ರಸ್ತೆ ಸಂಪರ್ಕವೇ ನೆನೆಗುದಿಗೆ ಬಿದ್ದಿದೆ.
ನೀರಿಂದ ಏನ್ ಸಮಸ್ಯೆ ಇಲ್ರಿ, ಮಳಿ ಆದಾಗ ತೊಂದ್ರಿ ರೀ. ಈಗ ಮಳಿ ಒಂದ್ ನಮ್ಮ ಮನಿ ಕೆಲಸ ತೊಳ್ಕೊಳ್ದು, ಮನಿ ಏನಾರ ಸ್ವಚ್ಛ ಮಾಡಾಕ್ ಹೋಗತ್ರ ಮನಿ ನೀರ್ ಬಿಟ್ರ ಮುಂದಿನ ಮನಿ ನೀರ್ ಹೊಕ್ಕಾವ್ರಿ. ಅವ್ರ ನಮ್ಮ ಮನಿ ಮುಂದ್ ನೀರ್ ಯಾಕೆ ಬಂದಾವತ್ತ ಅವ್ರ ಜಗಳ ತೆಗಿತಾರ ಬೇರೆದವ್ರಿ. ಕಸದ ಗಾಡಿ ಮಳಿ ಆದ್ರ ಗಾಡಿ ಸಿಕ್ಕೋತಾವ್ರಿ. ಅವ್ರ 2-3 ದಿನ ಗಂಟ್ಲೆ ಕಸದ ಗಾಡಿಗಳು ಬರಂಗಿಲ್ರಿ. ಹಿಂಗೆಲ್ಲ ಅನಾನುಕೂಲ ಐತ್ರಿ. ಇದನ್ನ ಒಂದ್ ಸ್ವಲ್ಪ ಜಾರಿ ತೊಗೊಂಬರ್ರಿ ಸರ್. ರೋಡಿಂದ್ರಿ ಏನೂ ಆಗಿಲ್ರಿ ಇನ್ನ ರೀ.
ಡ್ರೈನೇಜ್ ಇಲ್ರಿ, ಗಟ್ರ ಇಲ್ಲ, ಏನೂ ಇಲ್ರಿ.
8-9 ವರ್ಷ ಆತ್ರಿ ನಮ್ಮ ಮನಿಗಳಾಗಿರಿ. ಇನ್ನೂ ತನಕ ಅದು ರೋಡಿಂದ ಇದು ಆಗುತ್ತೆ ಆಗಾಕ್ ತಯಾರಿಲ್ರಿ. ಎಲ್ಲ ಆಗೈತ್ರಿ. ಮುನ್ಸಿಪಾಲ್ಟಿಗೆ ಎಲ್ಲ ಏನು ತುಂಬುದು ಎಲ್ಲ ತುಂಬಿರ್ತೀವಿ. ಎಲ್ಲಾರ್ದು ಏನಿಗೆ ಎಲ್ಲ ಕ್ಲಿಯರ್ ಅದಾವ್ರಿ.
ಕಚ್ಚಾ ರಸ್ತೆಯಲ್ಲೇ ಓಡಾಡುವ ಪರಿಸ್ಥಿತಿ ಇವರದ್ದಾಗಿದೆ. ಮಳೆ ಬಂದ್ರೆ ಸಾಕು, ಈ ದಾರಿ ಕೆಸರುಮಯವಾಗುತ್ತೆ. ಎಷ್ಟೋ ಸಲ ಬೈಕ್ಗಳು ಸ್ಕಿಡ್ ಆಗಿ ಅಪಘಾತಗಳಾಗಿವೆಯಂತೆ. ಸಂಬಂಧಪಟ್ಟವರು ಕ್ಯಾರೆ ಅಂತಿಲ್ಲ.
ಜಯನಗರ ನಿಂಬಾಳ್ಕರ್ ಪ್ಲಾಟ್. ಈಗ ಎಷ್ಟು ಸಲ ನಾವು ನಮ್ಮ ಓಣ್ಯಾನೆಲ್ಲ ಸೇರಿ, ಹಿರಿಯರು ಗಂಡ್ಮಕ್ಳು ಎಲ್ಲರೂ ಸೇರಿ 10-20 ಸಲ ಆತ್ರಿ ಈಗ ಅಪ್ಲಿಕೇಶನ್ ಕೊಟ್ಟರು. ಯಾವುದೂ ತಮ್ಮ ಕಲ್ಪನೆಗೆ ತಗೊಂಡಿಲ್ಲ. ಅದಕ್ಕೆ ಅನುದಾನ ಇಲ್ಲ, ಅದು ಇಲ್ಲ, ಇದು ಇಲ್ಲ ಅಂತ ಹೇಳ್ತಾರೆ. ಈಗ ನಮಗೆ ಇಲ್ಲಿ ಎಲೆಕ್ಷನ್ ಬಂದಾಗ ಬರ್ತಾರೆ, ಅವಾಗ ಅನುದಾನ ಐತಿ, ಇದು ಐತಿ, ಏನೂ ಹೇಳಂಗಿಲ್ರಿ. ಈಗ ಸದ್ಯಕ್ಕೆ ಇಲ್ಲಿ ಎಲ್ಲರೂ ಗಾಡಿ ಮಕ್ಳು ಓಡಾಡ್ತಾವ, ಗಂಡ್ಮಕ್ಳು ಓಡಾಡ್ತಾರ, ಹಿರಿಯರು, ಅಜ್ಜಾರ, ಮುದುಕರು ಎಲ್ಲರೂ ಓಡಾಡ್ತಾರೆ. ಯಾರು ಬೀಳಿ ಮಾಡಲಿ, ಎಲ್ಲದಕ್ಕಿಂತ ಹೆಚ್ಚಿಗೆ ರೋಡ್ ಮಾಡ್ಬೇಕಾದದ್ದು ಓಣ್ಯಾಗ ಅವ್ರ ಕರ್ತವ್ಯ ಇರ್ತೈತಿ, ಅವ್ರು ಮಾಡ್ಬೇಕ್ರಿ. ಈಗ ನಾವು ಎಷ್ಟು ಸಲ ಅಂತೇಳಿ ಈಗ ನಾವು ದಿನಾಲು ಇದು ರೋಡ್ ಮಾಡಬೇಕು, ಅದು ಮಾಡಬೇಕು ಅಂತ ನಾವು ಹೋಗಿ ಅವ್ರು ಕೇಳಂಗಿರಲ್ರಿ. ಅವ್ರು ಬಂದು ಇಲ್ಲಿ ನಾವು ನಮ್ಮ ಓಣ್ಯಾನ ಕುಂದು ಕೊರತೆಗಳು ಏನದಾವ ಅನ್ನೋದು ಅವ್ರು ಕೇಳ್ಕೊಬೇಕ್ರಿ, ಬಂದು ನೋಡಿ ಮಾಡ್ಬೇಕಾಗ್ತದ್ರಿ. ಈಗ ನಾವು ಅಷ್ಟು ಮೀರಿ ನಾವಾಗೆ ಹೋಗಿ ಹೇಳಿದ್ರು ನಮ್ಮ ಯಾವುದಕ್ಕೂ ಅವರು ರೆಸ್ಪಾಂಡ್ ಮಾಡಾಕತ್ತಿಲ್ರಿ, ನಮಗೆ ಸ್ಪಂದಿಸಾಕತ್ತಿಲ್ಲ ಅವ್ರು. ಮತ್ತು ನಾವು ಎಷ್ಟು ಸಲ ಹೇಳೋದ್ರಿ, ಇನ್ನು ಮುನ್ಸಿಪಾಲ್ಟಿಯಾಗ ಹೋಗಿ ಉಪವಾಸ ಸತ್ಯಾಗ್ರಹ ಮಾಡೋದು ಅಷ್ಟೇ ಉಳ್ದೈತ್ರಿ.
ಮಕ್ಕಳು, ವೃದ್ಧರು ಓಡಾಡ್ತಾರೆ. ಕಾಲು ಜಾರಿ ಬಿದ್ದ ಉದಾಹರಣೆಗಳಿವೆ. ನಗರಸಭೆಗೆ ಟ್ಯಾಕ್ಸ್ ಕೂಡ ಕಟ್ತೇವೆ. ಇಷ್ಟಾದ್ರೂ ಡ್ರೈನೇಜ್ ವ್ಯವಸ್ಥೆ ಕೂಡ ಮಾಡಿಲ್ಲ ಅಂತ ಮಹಿಳೆಯರು ಆಕ್ರೋಶಗೊಂಡ್ರು. ಸಂಬಂಧಪಟ್ಟವರು ಬೇಗನೆ ಎಚ್ಚೆತ್ತುಕೊಳ್ಳಬೇಕಿದೆ. TV news, Mudhol.
ರೈತರಿಗೆ ಆನೆ ಬಲ ತುಂಬಿದ ಜಾನ್ ಡಿಯರ್ ಟ್ರ್ಯಾಕ್ಟರ್. ಅಗಾಧ ಶಕ್ತಿ, ಅತ್ಯುತ್ತಮ ವಿನ್ಯಾಸದ ಜಾನ್ ಡಿಯರ್ ಟ್ರ್ಯಾಕ್ಟರ್ ಈಗ ನಿಮ್ಮ ಮುಧೋಳ ನಗರದಲ್ಲೂ ಲಭ್ಯ. 190ಕ್ಕೂ ಅಧಿಕ ವರ್ಷಗಳಿಂದ ಸೇವೆ ಸಲ್ಲಿಸುತ್ತಿದೆ. 28 HP ಇಂದ 130 HP ಮಾಡೆಲ್ಗಳವರೆಗೆ ಲಭ್ಯವಿದೆ. ಕೃಷಿ ಕ್ಷೇತ್ರಕ್ಕೆ ಹೇಳಿ ಮಾಡಿಸಿದ ಅತ್ಯುತ್ತಮ ಟ್ರ್ಯಾಕ್ಟರ್ ಇದಾಗಿದೆ. ಟ್ರ್ಯಾಕ್ಟರ್ ಬಿಡಿ ಭಾಗಗಳು ಮತ್ತು ಕೃಷಿ ಸಲಕರಣೆಗಳು ಕೂಡ ಇಲ್ಲಿ ಲಭ್ಯ. ದಸರಾ ಹಾಗೂ ದೀಪಾವಳಿ ಹಬ್ಬದ ಸಂಭ್ರಮ ಇಮ್ಮಡಿಗೊಳಿಸಲು ಪ್ರಧಾನ ಶಾಖೆ ಶ್ರೀ ಸಾಯಿ ಅಗ್ರಿಕಲ್ಚರ್ ಟ್ರೇಡರ್ಸ್ಗೆ ಮುಧೋಳಕ್ಕೆ ಬನ್ನಿ. ನಿಮ್ಮ ನೆಚ್ಚಿನ ಜಾನ್ ಡಿಯರ್ ಟ್ರ್ಯಾಕ್ಟರ್ ಅನ್ನ ಖರೀದಿಸಿ. ಬಾಗಲಕೋಟೆ, ಬಾದಾಮಿ, ಹುನಗುಂದ, ಕುಳಗೇರಿ ಕ್ರಾಸ್, ಬೀಳಗಿ, ಜಮಖಂಡಿ, ತೇರದಾಳ, ರಾಯಭಾಗ, ಹಾರುಗೇರಿ ಹಾಗೂ ಅಥಣಿಯಲ್ಲೂ ಶಾಖೆ ಹೊಂದಿದೆ. ರೈತನ ಅಭಿವೃದ್ಧಿಗೆ ಇದಕ್ಕಿಂತ ಅತ್ಯುತ್ತಮ ಆಯ್ಕೆ ಮತ್ತೊಂದಿಲ್ಲ. ಸ್ಥಳ: ಶ್ರೀ ಸಾಯಿ ಸಮೃದ್ಧಿ ಕಾಲೋನಿ, ಬಳ್ಳೂರ್ ಫ್ಲಾಟ್ ಹತ್ತಿರ, ಲೋಕಾಪುರ್ road, Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.